ಆ ಜಾಗಕ್ಕೆ ನೂರಾರು ಗ್ರಾಮಸ್ಥರು ಲಗ್ಗೆ ಇಟ್ಟಿದ್ರು. ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡ ಎಂಟ್ರಿ ಕೊಟ್ಟಿದ್ರು. ನೋಡು ನೋಡ್ತಾ ಇದ್ದಂತೆ ದೊಡ್ಡ ಹೈಡ್ರಾಮವೇ ನಡೆದಿದೆ. ಇಡೀ ಗ್ರಾಮ ಬೂದಿ ಮುಚ್ಚಿದ ಕೆಂಡವಾಗಿದೆ.
ಜಮೀನಿನಲ್ಲಿ ಜಟಾಪಟಿ, ತಳ್ಳಾಟ, ನೂಕಾಟ, ಭೂಮಿಗಾಗಿ ಬಡಿದಾಟವೇ ನಡೀತಿದೆ. ಸರ್ಕಾರಿ ಜಾಗ ಅಂತ ಅರಣ್ಯ ಇಲಾಖೆ ಸಿಬ್ಬಂದಿ ಹೇಳ್ತಿದ್ರೆ ಈ ಜಾಗ ಬಿಟ್ಟು ಕದಲೋದಿಲ್ಲ ಅಂತ ಗ್ರಾಮಸ್ಥರು ರೊಚ್ಚಿಗೆದ್ದಿದ್ದಾರೆ. Kolar ಜಿಲ್ಲೆ ಕಗ್ಗಲನತ್ತ ಗ್ರಾಮದ ಅಗರ ಅರಣ್ಯ ಪ್ರದೇಶ ಇದು. ಈ ಮೀಸಲು ಅರಣ್ಯ ಪ್ರದೇಶವನ್ನ ಗ್ರಾಮದವರು ಒತ್ತುವರಿ ಮಾಡಿದ್ದು ಗಿಡಗಳನ್ನು ನೆಡಲು ಮುಂದಾಗಿದ್ರಂತೆ. ಹೀಗಾಗಿ ಒತ್ತುವರಿ ತಡೆಗೆ ಅಧಿಕಾರಿಗಳು ಬಂದಿದ್ರು. ಈ ವೇಳೆ ಅರಣ್ಯ ಇಲಾಖೆ ಸಿಬ್ಬಂದಿ ವಿರುದ್ಧ ಕಗ್ಗಲನತ್ತ ಗ್ರಾಮಸ್ಥರು ಮುಗಿಬಿದ್ದಿದ್ರು. ಪೊಲೀಸರು ಪರಿಸ್ಥಿತಿ ನಿಯಂತ್ರಿಸಲು ಹರಸಾಹಸ ಪಟ್ರು. ಬಳಿಕ ಗ್ರಾಮದ ಮುಖಂಡ ಗೋಪಾಲ್ ಸೇರಿ ಒಟ್ಟು ಏಳು ಜನರ ವಿರುದ್ಧ ಕೇಸ್ ದಾಖಲಿಸಿದ್ರು. ಇದನ್ನ ಖಂಡಿಸಿ ತಾಲೂಕು ಕಚೇರಿ ಎದುರು ಗ್ರಾಮಸ್ಥರು ಪ್ರತಿಭಟಿಸಿದ್ರು.
ಲಾಸ್ಟ್ ಸಿಕ್ಸ್ಟಿ ಇಯರ್ಸ್ನಲ್ಲಿ ಅಲ್ಲಿ ಕಾಡು ಇದೆ, ವನ್ಯಪ್ರಾಣಿಗಳು ಎಲ್ಲ ಓಡಾಡ್ತಾ ಇದೆ. ಇವಾಗಲೂ ಬ್ಲ್ಯಾಕ್ ಬಕ್ಸ್ ಎಲ್ಲಾನು ಒಳ್ಳೆ ಸಮೃದ್ಧವಾದ ಗ್ರಾಸ್ ಲ್ಯಾಂಡ್ ಇದ್ದ ಫಾರೆಸ್ಟ್ ಅದು. ಈ ರೀತಿನಲ್ಲಿ ಎಲ್ಲ ಹೋಗಿ ಮತ್ತೆ ಅತಿಕ್ರಮಣ ಮಾಡಿದಂದ್ರೆ ಆ ಎಲ್ಲ ಬ್ಲಾಕ್ ಬಾಕ್ಸ್ ಎಲ್ಲ ದಾರಿ ತಪ್ಪಿ ಹೋಗಲಿಕ್ಕೆ ಎಲ್ಲ ಸಾಧ್ಯತೆ ಇದೆ. ಈ ಅನಾಹುತಗಳು ಏನಾಗ್ತವೋ ಅದೆಲ್ಲ ತಡೆಗಟ್ಟಲಿಕ್ಕೆ ನಾವೆಲ್ಲ ಟ್ರೈ ಮಾಡಿದ್ವಿ.
ಅಂದಹಾಗೆ ನೂರ ಎಪ್ಪತ್ತೊಂದು ಎಕರೆ ಜಾಗದಲ್ಲಿ ಅರಣ್ಯೀಕರಣಕ್ಕಾಗಿ ಐವತ್ತರವತ್ತು ವರ್ಷಗಳ ಹಿಂದೆಯೇ ನೀಲಗಿರಿ, ಹೊಂಗೆ, ಅಕೇಶಿಯಾ ಸೇರಿ ವಿವಿಧ ಜಾತಿಯ ಗಿಡಗಳನ್ನು ನೆಟ್ಟಿದ್ದಾರೆ. ಇದೀಗ ಕಗ್ಗಲನತ್ತ ಗ್ರಾಮಸ್ಥರು ಅರಣ್ಯ ಭೂಮಿಯನ್ನ ಕಬಳಿಸ್ತಿದ್ದಾರೆ ಅಂತ ಅಧಿಕಾರಿಗಳು ಆರೋಪಿಸ್ತಿದ್ದಾರೆ. ಆದರೆ ರೈತರಿಗೆ ಸೇರಿದ ಗೋಮಾಳದ ಭೂಮಿ ವಶಕ್ಕೆ ಪಡೆದು ಒಕ್ಕಲೆಬ್ಬಿಸೋ ಕೆಲಸ ನಡೀತಿದೆ ಅಂತ ಗ್ರಾಮಸ್ಥರು ಪ್ರತ್ಯಾರೋಪ ಮಾಡ್ತಿದ್ದಾರೆ.
ನಮ್ಮ ಫಾರೆಸ್ಟ್ನವರು ಬೇರೆ ಜಮೀನು ನಮ್ಮ ನೋಟಿಫಿಕೇಶನ್ ಬೆಸ್ಟ್ ಎಷ್ಟು ಒತ್ತುವರಿ ಮಾಡಿದಾರೋ ಅಷ್ಟನ್ನು ಒತ್ತುವರಿ ಇದರಲ್ಲಿ ಸೇರಿಸ್ತಾರೆ ವರ್ಕಿಂಗ್ ಪ್ಲಾನ್ ಅಲ್ಲಿ. ಅದರ ಪ್ರಕಾರ ತೆರವುಗೊಳ್ಸಕ್ ಬರ್ತಾರೆ. ಅದು ಕಾನೂನು ಬಾಹಿರವಾಗಿ ಬರ್ತಾ ಇದ್ದಾರೆ, ಕಾನೂನು ವಿರುದ್ಧವಾಗಿ ಬರ್ತಾ ಇದ್ದಾರೆ.
ಕಳೆದೊಂದು ವರ್ಷದಿಂದ ಅರಣ್ಯ ಇಲಾಖೆ ಹಾಗೂ ರೈತರ ನಡುವೆ ಜಮೀನು ಒತ್ತುವರಿ ವಿಚಾರದಲ್ಲಿ ಸಂಘರ್ಷ ನಡೀತಿದೆ. ಈಗಾಗಲೇ ಸಾಕಷ್ಟು ಹೋರಾಟಗಳು ನಡೆದಿವೆ. ಕಗ್ಗಲನತ್ತ ಗ್ರಾಮ ಹಾಗೂ ಅಗರ ಮೀಸಲು ಅರಣ್ಯ ಪ್ರದೇಶ ಬೂದಿ ಮುಚ್ಚಿದ ಕೆಂಡವಾಗಿದೆ. Rajendra Simha, T V nine, Kolar.